ಧರ್ಮಸ್ಥಳದಲ್ಲಿ MBBS ವಿದ್ಯಾರ್ಥಿನಿ Ananya Bhat ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬರೋಬ್ಬರಿ 2 ದಶಕಗಳ ಬಳಿಕ Ananya Bhat ತಾಯಿ ದೂರು ಕೊಟ್ಟಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗೆ ಅಂದರೆ SPಗೆ Ananya Bhat ತಾಯಿ ದೂರು ಸಲ್ಲಿಕೆ ಮಾಡಿದ್ದಾರೆ. ಧರ್ಮಸ್ಥಳದಲ್ಲಿ MBBS ವಿದ್ಯಾರ್ಥಿನಿ ನಾಪತ್ತೆ ಪ್ರಕರಣ 20 ವರ್ಷ ಆದಮೇಲೆ, 22 ವರ್ಷ ಆದಮೇಲೆ ಆ ತಾಯಿ ಬಂದು ದೂರು ಕೊಡ್ತಾ ಇದ್ದಾರೆ. Ananya Bhat ತಾಯಿ ಸುಜಾತಾ ಭಟ್ ದೂರು ಕೊಟ್ಟಿದ್ದಾರೆ. 2003ರಲ್ಲಿ MBBS ವಿದ್ಯಾರ್ಥಿನಿ Ananya Bhat ನಾಪತ್ತೆಯಾಗಿದ್ದರು. ವಕೀಲರೊಂದಿಗೆ SP ಕಚೇರಿಗೆ ತೆರಳಿ ಸುಜಾತಾ ಭಟ್ ದೂರು ಕೊಟ್ಟಿದ್ದಾರೆ. ಧರ್ಮಸ್ಥಳ ಠಾಣೆಗೆ ಭೇಟಿ ನೀಡಿ ದೂರು ನೀಡುವಂತೆ SP ಸೂಚನೆ ಕೊಟ್ಟಿದ್ದಾರೆ. ಮಣಿಪಾಲದಲ್ಲಿರುವಂಥ ಕಸ್ತೂರ್ಬಾ ಮೆಡಿಕಲ್ ಕಾಲೇಜಿನಲ್ಲಿ ಓದ್ತಾ ಇದ್ಲು ಅನನ್ಯ. ಇಬ್ಬರು ಗೆಳತಿಯರೊಂದಿಗೆ ಧರ್ಮಸ್ಥಳಕ್ಕೆ ಬಂದಿದ್ದರು. ಇಬ್ಬರು ಗೆಳತಿಯರೊಂದಿಗೆ ಧರ್ಮಸ್ಥಳಕ್ಕೆ ಬಂದಿದ್ದರು. ಆ ಸಂದರ್ಭದಲ್ಲಿ ಆಕೆ ನಾಪತ್ತೆಯಾಗಿತ್ತು. Ananya Bhat ಈ ವೇಳೆ ಇದ್ದಕ್ಕಿದ್ದಂತೆ ಕಾಣೆಯಾದ್ಲು. ಎಲ್ಲಿ ಹೋದ್ಲೋ ಗೊತ್ತಿಲ್ಲ. ವಿದ್ಯಾರ್ಥಿನಿ Ananya Bhat ಅವತ್ತು ಧರ್ಮಸ್ಥಳ ಠಾಣೆಗೆ ಪೊಲೀಸರು ದೂರು ಕೊಟ್ಟರೂ ಕೂಡ ಸ್ವೀಕರಿಸಲಿಲ್ಲ. ನಾಪತ್ತೆಯಾಗಿದ್ದಂಥ ದೂರು ಕೊಡೋಕೆ ಹೋದರೂ ಕೂಡ ಸ್ವೀಕಾರ ಮಾಡಲಿಲ್ಲ, ದೂರು ಸ್ವೀಕರಿಸಲಿಲ್ಲ, ಮಿಸ್ಸಿಂಗ್ ಕಂಪ್ಲೇಂಟ್ ತೆಗೆದುಕೊಳ್ಳಲಿಲ್ಲ. ಧರ್ಮಸ್ಥಳದ ಪೊಲೀಸ್ ಠಾಣೆಯ ಅಧಿಕಾರಿಗಳು 20 ವರ್ಷದ ಹಿಂದೆನೇ ನಾಪತ್ತೆಯಾಗಿದ್ದರೂ ಕೂಡ ದೂರು ಸ್ವೀಕಾರ ಮಾಡಲಿಲ್ಲ. ಆಗ ಪೊಲೀಸರು ಸ್ವೀಕರಿಸಿಲ್ಲ. ಅನಿವಾರ್ಯ, ಈಗ ನಾನು ಮತ್ತೊಮ್ಮೆ ದೂರು ಕೊಡಲಿಕ್ಕೆ ಬಂದಿದ್ದೇನೆ ಅಂತ ಹೇಳಿ ಕಣ್ಣೀರಾಗ್ತಾ ಮಾತನಾಡಿದ್ದಾರೆ Ananya Bhat ತಾಯಿ ಸುಜಾತ ಭಟ್.
ನನಗೆ ಯಾರೂ ಸಪೋರ್ಟ್ ಇಲ್ಲ, ಯಾರೂ ಇಲ್ಲ, ನನಗೆ ಬಂಧು ಇಲ್ಲ, ಬಳಗ ಇಲ್ಲ. ಇರುವ ಒಬ್ಬಳ ಮಗಳನ್ನು ಕಳ್ಕೊಂಡಿದ್ದೀನಿ. ದಯವಿಟ್ಟು ನ್ಯಾಯ ಕೊಡಿ ಅಂತ ನಾನು ಕೇಳ್ಕೊಂಡಿದ್ದೀನಿ ಅಷ್ಟೇ. ನೋ ಕಾಮೆಂಟ್ ಇನ್ನು. ಇದಕ್ಕಿಂತ ನಾನೇನು ಕೇಳೋಕ್ಕಾಗ್ತಾ ಇಲ್ಲ.
ಏನು ಹೆಸರು?
Ananya Bhat ಅಂತ.
ಎಲ್ಲಿ ಓದ್ತಾ ಇದ್ರು ಮೇಡಮ್ ಅವರು?
ಇಲ್ಲಿ MBBS Manipal
ಮಣಿಪಾಲಲ್ಲಿ.
Kasturba ಹಾಸ್ಪಿಟ್ಲಲ್ಲಿ 6 ತಿಂಗಳು ಆಗಿದೆ ಅಷ್ಟೇ ಸೇರಿಸಿ. ತುಂಬ ಕಷ್ಟಪಟ್ಟು ಓದಿಸ್ತಾ ಇದ್ದೆ. ಇವತ್ತಿಲ್ಲ ಅವಳು. ಅವಳಿದ್ದಿದ್ರೆ ನಾನಿವತ್ತು ಕಷ್ಟಪಡಬೇಕಾಗಿದ್ದಿರಲಿಲ್ಲ. ಇವತ್ತು ಅವಳ ಆತ್ಮ ನನ್ನನ್ನು ಕಾಡ್ತಾ ಇದೆ. ಹಾಗಾಗಿ ಅವಳಿಗೊಂದು ಏನಾದರೂ ಒಂದು ಇದರಿಂದ ಸಿಕ್ಕಿದರೆ, ಅವಳ ಆಸ್ತಿ ಸಿಕ್ಕಿದರೆ ನನಗೆ ಪುಣ್ಯ ಬರುತ್ತೆ ಅಂತ ಹೇಳ್ಕೊಂಡು ನಾನು ಇವ್ರ ಹತ್ರ ಕೇಳಿದ್ದೀನಿ. ಆಯ್ತಮ್ಮ ಅಂತ ಹೇಳಿದ್ದಾರೆ, ಒಳ್ಳೆ ಒಪಿನಿಯನ್ ಕೊಟ್ಟಿದ್ದಾರೆ. ಅವರಿಗೂ ನಾನು ಚಿರಋಣಿಯಾಗಿರ್ತೀನಿ. ನನಗೆ ಯಾರೂ ಸಪೋರ್ಟ್ ಇಲ್ಲ ಸರ್. ಅವರನ್ನು ಎದುರಿಸುವ ಶಕ್ತಿ ನನ್ನ ಹತ್ರ ಇಲ್ಲ. ಅವ್ರ ಹತ್ರ ದುಡ್ಡಿದೆ, ನನ್ನ ಹತ್ರ ಎದುರಿಸುವ ಶಕ್ತಿ ಇಲ್ಲ ಸರ್. ನನಗೆ ಅವರನ್ನು ಎದುರಿಸುವಂಥ ಶಕ್ತಿ ನನ್ನ ಹತ್ರ ಇಲ್ಲ. ನಾನು ಒಂಟಿಯಾಗಿ ಹೋರಾಟ ಮಾಡಬೇಕು. ನನ್ನ ಹತ್ರ ಯಾವ ಬಲನೂ ಇಲ್ಲ, ಯಾರೂ ಇಲ್ಲ.
ಹಾಗೆ ನನ್ನದು ಬರೀ ಕಾಣ್ತಾ ಇದೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಆದಿತ್ಯ, ಗಮನಿಸ್ತಾ ಇದ್ದೀವಿ ಆ ತಾಯಿಯ ನೋವಿನ ಮಾತುಗಳನ್ನು. 20-22 ವರ್ಷದ ಹಿಂದೆ ನಾಪತ್ತೆ ಆಗ್ತಾಳೆ ಒಬ್ಬ ವೈದ್ಯ ವಿದ್ಯಾರ್ಥಿನಿ ಅಂತ ಹೇಳಿದ್ರೆ, ಅದು ಕೂಡ ಧರ್ಮಸ್ಥಳಕ್ಕೆ ಭೇಟಿ ಕೊಟ್ಟಾಗ ನೋಡಿ ಎಷ್ಟು ಅಸಹಾಯಕತೆಯಿಂದ ಅವ್ರು ಬೇಡಿಕೊಳ್ತಾ ಇದ್ದಾರೆ. ಆತ್ಮ ನನ್ನನ್ನು ಕಾಡ್ತಾ ಇದೆ, ಮಗಳ ಆತ್ಮ ನನಗೆ ಕಾಡ್ತಾ ಇದೆ ಅಂತ ಹೇಳಿ ಪೊಲೀಸರೇನು ಹೇಳಿದ್ದಾರೆ, ಹಿಂದೆ ನಡೆದಿರುವಂಥ ಆ ಘಟನೆಯನ್ನು ವಿವರಿಸೋದಾದರೆ ಆದಿತ್ಯ.
ಹೌದು ದಶರಥ, ಸುಮಾರು 2 ದಶಕದಿಂದ ಆ ತಾಯಿ ತನ್ನ ಮಗಳ ಒಂದು ಸುಳಿವು ಸಿಗಬಹುದಾ, ಆಕೆ ಅಂತಿಮ ಸಂಸ್ಕಾರವನ್ನಾದರೂ ಮಾಡಬಹುದು ಅನ್ನುವಂತಹ ರೀತಿಯ ಒಂದು ನಿರೀಕ್ಷೆಯಲ್ಲಿದ್ದರು. ಆದರೆ ಆ ನಿರೀಕ್ಷೆ ಪ್ರತಿ ಬಾರಿ ಕೂಡ ಸುಳ್ಳಾಗ್ತಾನೆ ಬಂದಿತ್ತು. ಆದರೆ ಯಾವಾಗ ಮೊನ್ನೆ ದಿವಸ ಓರ್ವ ಅಪರಿಚಿತ ವ್ಯಕ್ತಿ ಬಂದು, ನಾನು ಧರ್ಮಸ್ಥಳ ಗ್ರಾಮದಲ್ಲಿ ಸಾಕಷ್ಟು ಹೆಣಗಳನ್ನು ಹೂತಿಟ್ಟಿದ್ದೀನಿ, ನನಗೆ ಪಾಪ ಪ್ರಜ್ಞೆ ಅನ್ನುವಂಥದ್ದು ಕಾಡ್ತಾ ಇದೆ, ದಯಮಾಡಿ ಆ ಒಂದು ಹೆಣವನ್ನ ಹೊರತೆಗೆದು ಆ ತಪ್ಪಿತಸ್ಥರಿಗೆ ಶಿಕ್ಷೆಯನ್ನ ನೀಡಿ ನನ್ನನ್ನ ಈ ಒಂದು ಪಾಪ ಪ್ರಜ್ಞೆಯಿಂದ ವಿಮುಖರನ್ನಾಗಿ ಮಾಡಿ ಅನ್ನುವಂತಹ ರೀತಿಯ ಬೇಡಿಕೆಯನ್ನ ಇಟ್ಟು ಆ ಮೊನ್ನೆ ಬೆಳ್ತಂಗಡಿಯ ನ್ಯಾಯಾಲಯಕ್ಕೂ ಕೂಡ ಬಂದು ಆತ ಸರೆಂಡರ್ ಆಗ್ತಾನೆ. ಆ ಬಳಿಕ ಬೆಳ್ತಂಗಡಿಯ ಪೊಲೀಸ್ ಠಾಣೆಗೂ ಕೂಡ ಸರೆಂಡರ್ ಆಗ್ತಾನೆ. ಮತ್ತು ಇದಕ್ಕೊಂದು ಪುಷ್ಟಿಯನ್ನ ನೀಡುವಂತ ನಿಟ್ಟಿನಲ್ಲಿ ಒಂದಿಷ್ಟು ಸ್ಕೆಲಿಟನ್ಸ್ ಅಂದ್ರೆ ಕಲೆಬರಹ ಏನು ಇದೆ, ಅಸ್ಥಿಪಂಜರಗಳು ಏನಿದೆ, ಇದಕ್ಕೆ ಸಂಬಂಧಪಟ್ಟಂತ ಆ ಒಂದು ಸ್ಕೆಲಿಟನ್ ರಿಮೇನ್ಸ್ ಅನ್ನ ಕೂಡ ತೆಗೆದುಕೊಂಡು ಬಂದು ಕೋರ್ಟ್ ಮತ್ತು ಪೊಲೀಸರಿಗೆ ಆತ ಸಬ್ಮಿಟ್ ಮಾಡ್ತಾನೆ. ಈ ವಿಚಾರ ಕಾಡ್ಗಿಚ್ಚಿನ ರೀತಿಯಲ್ಲಿ ಇಡೀ ದೇಶಾದ್ಯಂತ ಸ್ಪ್ರೆಡ್ ಆಗುತ್ತೆ. ಸಾಕಷ್ಟು ಜನ ಇದರ ವಿರುದ್ಧ ಒಂದು ರೀತಿಯ ಆಕ್ರೋಶ, ಒಂದು ರೀತಿಯ ಆಘಾತಕ್ಕೂ ಕೂಡ ಒಳಗಾಗ್ತಾರೆ. ಈ ಬೆನ್ನಲ್ಲಿ ಓರ್ವ ತಾಯಿ ಸುಜಾತಾ ಭಟ್, ಇವರ ಮಗಳು ಅನನ್ಯ ಭಟ್ ಏನಿದ್ಲು, ಈಕೆ ಸುಮಾರು 2003ರಲ್ಲಿ ಧರ್ಮಸ್ಥಳಕ್ಕೆ ಹೋದಂತ ಸಂದರ್ಭ ಈಕೆ ನಾಪತ್ತೆಯಾಗಿರ್ತಾಳೆ. ಈಕೆ ಎಲ್ಲಿ ಹೋದ್ಲು, ಏನಾದ್ಲು, ಈ ಬಗ್ಗೆ ಯಾವುದೇ ರೀತಿಯ ಒಂದು ಮಾಹಿತಿ ಇರೋದಿಲ್ಲ. ಆಗಿನ ಒಂದು ಬೆಳ್ತಂಗಡಿ ಪೊಲೀಸ್ ಠಾಣೆಗೂ ಕೂಡ ಇವರು ದೂರನ್ನ ನೀಡೋದಕ್ಕೆ ಹೋಗಿದ್ರಂತೆ. ಆದರೆ ಪೊಲೀಸರು ದೂರು ಸ್ವೀಕಾರ ಮಾಡಿಲ್ಲ ಅನ್ನುವಂತಹ ರೀತಿಯ ಆರೋಪವನ್ನ ಕೂಡ ಆಕೆಯ ತಾಯಿ ಸುಜಾತಾ ಭಟ್ ಸದ್ಯ ಮಾಡಿರುವಂತದ್ದು. ಈಗ ಈ ಅಪರಿಚಿತ ವ್ಯಕ್ತಿ ಯಾವಾಗ ಮುನ್ನೆಲೆಗೆ ಬಂದು, ಈ ಬೆನ್ನಲ್ಲೇ ಈಗ ಸುಜಾತಾ ಭಟ್ ಅವರು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅರುಣ್ ಕೆ ಅವರನ್ನ ಭೇಟಿ ಮಾಡಿದ್ದಾರೆ. ನನ್ನ ಮಗಳ ಒಂದು ಅಸ್ಥಿಪಂಜರವನ್ನಾದರೂ ನನಗೆ ಕೊಡಿ, ಆಕೆಯ ಒಂದು ಅಂತ್ಯ ಸಂಸ್ಕಾರವನ್ನ ನಾನು ಮಾಡಬೇಕು. ಈಗ ಏನೊಬ್ಬ ವ್ಯಕ್ತಿ ಬಂದು ನಾನು ಆ ಹೆಣಗಳನ್ನ ಹೊರತೆಗಿತೀನಿ ಅನ್ನುವಂತಹ ರೀತಿಯ ಮಾಹಿತಿಯನ್ನ ಕೊಟ್ಟಿದ್ದಾನೋ, ಇದರಲ್ಲಿ ನನ್ನ ಮಗಳ ಒಂದು ಸ್ಕೆಲಿಟನ್ ರಿಮೇನ್ಸ್ ಕೂಡ ಇರಬಹುದು, ಅಸ್ಥಿಪಂಜರ ಕೂಡ ಇರಬಹುದು, ಅದನ್ನ ನನಗೆ ದಯಮಾಡಿ ಪಾಲಿಸಿ, ಅದನ್ನ ನಾನು ಹಿಂದೂ ಧಾರ್ಮಿಕ ಸಂಪ್ರದಾಯದ ರೀತಿಯಲ್ಲಿ ಅದನ್ನ ಒಂದು ಅಂತಿಮ ಸಂಸ್ಕಾರವನ್ನ ನೆರವೇರಿಸಿ ನನ್ನ ಮಗಳ ಒಂದು ಆತ್ಮಕ್ಕೆ ಶಾಂತಿಯನ್ನ ಕೊಡುವಂತಹ ಒಂದು ಅವಕಾಶವನ್ನ ನನಗೆ ಒದಗಿಸಿಕೊಡಿ ಅನ್ನುವಂತಹ ರೀತಿಯಲ್ಲಿ ಒಂದು ಕಣ್ಣೀರ ಧಾರೆಯನ್ನೇ ಹರಿಸಿ ನಿನ್ನೆ ಪರಿಪರಿಯಾಗಿ ಅವರು ಬೇಡಿಕೊಂಡಿದ್ದಾರೆ. SP ಅವರನ್ನ ಭೇಟಿ ಮಾಡಿದ ಬಳಿಕ ಅರುಣ್ ಕುಮಾರ್ ಅವರು ನೀವು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದೂರನ್ನ ನೀಡಿ ಅನ್ನುವಂತಹ ರೀತಿಯ ಒಂದು ಮಾಹಿತಿಯನ್ನ, ಸೂಚನೆಯನ್ನ ಕೂಡ ಅವರಿಗೆ ನೀಡಿದ್ದಾರೆ. ಇದನ್ನ ಕೂಡ ಅವರು ಹಂಚಿಕೊಂಡಿದ್ದಾರೆ. ಯಾಕಂದ್ರೆ ಈ ಹಿಂದೆ ಅವರು ದೂರು ನೀಡೋಕೆ ಹೋದಂತ ಸಂದರ್ಭದಲ್ಲೂ ಕೂಡ ಕಂಪ್ಲೇಂಟ್ ಸ್ವೀಕಾರ ಮಾಡಿಲ್ಲ ಅನ್ನುವಂತಹ ರೀತಿಯ ಒಂದು ಮಾಹಿತಿಯನ್ನ ಕೂಡ ಅವರು ಸದ್ಯ ಕೊಟ್ಟಿದ್ದಾರೆ. ಅವರು ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಇನ್ನು ದೂರನ್ನ ಕೂಡ ನೀಡಲಿಕ್ಕಿದ್ದಾರೆ. ಹಾಗಾಗಿ ಏನು 2000 ಅಂದ್ರೆ 2 ದಶಕಗಳ ಬಳಿಕ, ಸುಮಾರು 20 ವರ್ಷಗಳ ಬಳಿಕವಾದರೂ ಕೂಡ ನನ್ನ ಮಗಳ ಒಂದು ಮಾಹಿತಿ, ಆಕೆ ಏನಾದ್ಲು, ಎಲ್ಲಿ ಹೋದ್ಲು, ಇದರ ಬಗ್ಗೆ ಏನಾದರೂ ಮಾಹಿತಿ ಸಿಗುತ್ತಾ ಅನ್ನುವಂಥ ನಿರೀಕ್ಷೆಯ ಮೇರೆಗೆ ಆ ತಾಯಿ ಈಗ ಸದ್ಯ ಬಂದಿದ್ದಾರೆ. ಮುಂದಕ್ಕಾದರೂ ಆ ಒಂದು ತಾಯಿಯ ರೋದನೆಗೆ ನ್ಯಾಯ ಸಿಗುತ್ತಾ, ಅವರು ಹೇಳಿದ ರೀತಿಯಲ್ಲಿ ಈ ಒಂದು ಪ್ರಕರಣದ ತನಿಖೆಯನ್ನ ಮಾಡಿದ ಸಂದರ್ಭ ಅವರ ಮಗಳ ಬಗ್ಗೆಯೂ ಕೂಡ ಸುಳಿವು ಸಿಗುತ್ತಾ, ಇದೆಲ್ಲವೂ ಕೂಡ ಈಗ ಕುತೂಹಲಕ್ಕೆ ಕಾರಣವಾಗಿದೆ. Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.